ನಾನು ಹೇಳಿದನು, ಇವೆಲ್ಲವೂ ಸಹಿತ ಇವಾಗ ಬಿಜೆಪಿಯ ವಿರುದ್ಧವಾಗಿರ್ತಕ್ಕಂಥ ಪಕ್ಷಗಳ ಆಡಳಿತ ಇರತಕ್ಕಂಥ ರಾಜ್ಯಗಳು, ಗಮನ ಇಟ್ಕೊಳ್ಳಿ, ಅಲ್ಲೆಲ್ಲವೂ ಸಹಿತ ಇಡಿನೇ ಹೋಗಿದೆ. ಅದು
ನೀವು ಅದಕ್ಕೆ ಹೇಳಿದ್ರೆ ಅವಾಗ್ಲೇ ಇಲ್ಲಿ ಇನ್ನೂ ಇಡಿ ಬಂದಿಲ್ಲ ಅಂತ ಹೇಳಿ. ನನ್ನ ಹತ್ರ ಕಡೆ ಒಂದ್ ನಿಮಿಷ ಇರೋದ್ರಿಂದ ಲಕ್ಷ್ಮೀನಾರಾಯಣ್ ಸರ್, ನಿಮ್ಮ ಹತ್ರ ನಿಜವಾಗ್ಲೂ ದಾಖಲೆಗಳಿದೆ ಅಂತಂದ್ರೆ ಈ ಪ್ರಕರಣದಲ್ಲಿ ನೀವು ಆರೋಪ ಮಾಡಿದ ಮಿನಿಸ್ಟರ್ ತಿಮ್ಮಾಪುರಿ ಅವರನ್ನ ಕೆಳಗಿಳಿಸುವಷ್ಟು ಸ್ಟಫ್ ಇದೆಯಾ ನಿಮ್ಮ ಕಂಪ್ಲೇಂಟ್ ನಲ್ಲಿ?
ಇನ್ನೂ ಬಂದಿಲ್ಲ, ಇಷ್ಟರಲ್ಲೇ ಬರುತ್ತೆ.
ಮೇಡಮ್, ನನ್ನ ಹತ್ರ ಏನಿದೆಯೋ ಅದು ಪೂರ್ತಿ ಕೊಟ್ಟಿದ್ದು. ಇನ್ವೆಸ್ಟಿಗೇಷನ್ ಮಾಡಿ, ಈ ಇನ್ವೆಸ್ಟಿಗೇಷನ್ ಸಂಸ್ಥೆ ಅದ್ರ ಬಗ್ಗೆ ಆಕ್ಷನ್ ತಗೊಂಡು ನಾನು ಏನಿದೆಯೋ ಅದು ಕೊಟ್ಟಿದ್ದೀನಿ. ಅದನ್ನ ಇನ್ವೆಸ್ಟಿಗೇಷನ್ ಮಾಡೋಂಥದ್ದು ಅವ್ರ ಜವಾಬ್ದಾರಿ. ಅದು ಮಾಡಿ ಖಂಡಿತ ಮಾಡಬಹುದು. ಈಗ ಮಾಡೋಂಥ ಮನೋಶಕ್ತಿ ಇರ್ಬೇಕಷ್ಟೇ. ಏನೋ ಬರೀ ಅದು ನಂಗೆ ಬಿಡ್ತೀವಿ ಅಂದ್ರೆ ಈಗಲ್ಲ, ಹಂಗೇನ
ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ ನಾವು ಭ್ರಷ್ಟಾಚಾರ ಸಹಿಸಿಕೊಳ್ಳೋದಿಲ್ಲ, ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಕೊಡಿಸ್ತೀವಿ ಅಂತ ಹೇಳಿ.
ಅದೇ ಹೇಳ್ತಿದಾರೆ. ಈಗ ಯಾರು ಉಪ್ಪು ಕುಡಿದ ತಿಂದೋರ್ ನೀರು ಕುಡಿಲೇಬೇಕಲ್ಲ, ಅದನ್ನೇ ಮಾಡಿ ಅಂತ ನಾವ್ ಹೇಳ್ತಿರೋದು.
ಉಪ್ಪು ಕೇವಲ ಒಬ್ಬೊಬ್ರು ಮಿನಿಸ್ಟರ್ ತಿಂದಿದ್ದಾರ ಸರ್?
ನಾವ್ ಇಲ್ದೇ ಇರೋರು ಬೇರೆಯವ್ರಿಗೆ ಈಗ ಚೀಫ್ ಮಿನಿಸ್ಟರ್ ಮಾಡಿ ಅಂತ ಏನ್ ಮೇಡಮ್?
ನಿಮ್ಮ ಪ್ರಕಾರ ಉಪ್ಪು ತಿಂದಿರೋದು ಕೇವಲ ಒಬ್ಬ ಮಿನಿಸ್ಟರ್ ಮಾತ್ರನಾ ಸರ್ಕಾರದಲ್ಲಿ ಇನ್ಯಾ?
ಮೇಡಮ್, ಎಲ್ಲ ಅದ್ರಲ್ಲಿ ಆಡಿಯೋಲಿ ಹೇಳ್ತಾರೆ ನೋಡಿ, ಯಾರ್ಯಾರಿಂದ ಎಲ್ಲೆಲ್ಲಿಂದ ಕೊಡ್ಬೇಕು ಅಂತೇಳಿ. ಯಾವ್ದು ಮುಚ್ಚುಮರೆ ಇಲ್ಲ. ನಾನು ಇನ್ನೊಬ್ಬ ಯಾರೋ ಮಧ್ಯವರ್ತಿ ಹತ್ರ ಹೋಗಿ ಏನೋ ಮಾಡಿ ಹೇಳಿಲ್ಲ. ಅವ್ರ ಆಫೀಸರ್ ಸ್ಟ್ರೈಟ್ ಆಗಿ ನಂತರ ಮಾತಾಡಿರೋದು. ನಾವು ಇನ್ನೇನೇನೋ ಎಲ್ಲ ಕ್ರಿಯೇಟ್ ಮಾಡ್ಕೊಂಡ್ ತಂದಿರೋದಲ್ಲ. ಒಂದಲ್ಲ ಮೂರು ಆಡಿಯೋ ಕೊಟ್ಟಿದ್ದೀವಿ.
ಸರಿ
ಅಲ್ಲಿ ಜಾಯಿಂಟ್ ಕಮಿಷನರು ಇವರು ಎಲ್ಲ ಒಟ್ಟೊಟ್ಟು ಕುಂತ್ಕೊಂಡು ಮಾತಾಡ್ತಾರೆ. ಅವ್ರು ಎಲ್ಲ ಚೀಫ್ ಮಿನಿಸ್ಟರ್ ಆಗಲಿ ಪ್ರೈಮ್ ಮಿನಿಸ್ಟರ್ ಆಗಲಿ ಕೊಡ್ಲೇಬೇಕ್ರಿ ಅಂತ ನನ್ನ ಹತ್ರ ಓಪನ್ ಆಗಿ ಮಾಡೋದು. ನಾವೇನು ಅವ್ರು ಪ್ರವೋಕ್ ಮಾಡಿ ಮಾತಾಡಿಲ್ಲ.
ಸರಿ ಸರಿ. ಇವತ್ತಿನ ಚರ್ಚೆ
ನಾನು ಹೇಳಿದನು, ಇವೆಲ್ಲವೂ ಸಹಿತ ಇವಾಗ ಬಿಜೆಪಿಯ ವಿರುದ್ಧವಾಗಿರ್ತಕ್ಕಂಥ ಪಕ್ಷಗಳ ಆಡಳಿತ ಇರತಕ್ಕಂಥ ರಾಜ್ಯಗಳು, ಗಮನ ಇಟ್ಕೊಳ್ಳಿ, ಅಲ್ಲೆಲ್ಲವೂ ಸಹಿತ ಇಡಿನೇ ಹೋಗಿದೆ. ಅದು
ನೀವು ಅದಕ್ಕೆ ಹೇಳಿದ್ರೆ ಅವಾಗ್ಲೇ ಇಲ್ಲಿ ಇನ್ನೂ ಇಡಿ ಬಂದಿಲ್ಲ ಅಂತ ಹೇಳಿ. ನನ್ನ ಹತ್ರ ಕಡೆ ಒಂದ್ ನಿಮಿಷ ಇರೋದ್ರಿಂದ ಲಕ್ಷ್ಮೀನಾರಾಯಣ್ ಸರ್, ನಿಮ್ಮ ಹತ್ರ ನಿಜವಾಗ್ಲೂ ದಾಖಲೆಗಳಿದೆ ಅಂತಂದ್ರೆ ಈ ಪ್ರಕರಣದಲ್ಲಿ ನೀವು ಆರೋಪ ಮಾಡಿದ ಮಿನಿಸ್ಟರ್ ತಿಮ್ಮಾಪುರಿ ಅವರನ್ನ ಕೆಳಗಿಳಿಸುವಷ್ಟು ಸ್ಟಫ್ ಇದೆಯಾ ನಿಮ್ಮ ಕಂಪ್ಲೇಂಟ್ ನಲ್ಲಿ?
ಇನ್ನೂ ಬಂದಿಲ್ಲ, ಇಷ್ಟರಲ್ಲೇ ಬರುತ್ತೆ.
ಮೇಡಮ್, ನನ್ನ ಹತ್ರ ಏನಿದೆಯೋ ಅದು ಪೂರ್ತಿ ಕೊಟ್ಟಿದ್ದು. ಇನ್ವೆಸ್ಟಿಗೇಷನ್ ಮಾಡಿ, ಈ ಇನ್ವೆಸ್ಟಿಗೇಷನ್ ಸಂಸ್ಥೆ ಅದ್ರ ಬಗ್ಗೆ ಆಕ್ಷನ್ ತಗೊಂಡು ನಾನು ಏನಿದೆಯೋ ಅದು ಕೊಟ್ಟಿದ್ದೀನಿ. ಅದನ್ನ ಇನ್ವೆಸ್ಟಿಗೇಷನ್ ಮಾಡೋಂಥದ್ದು ಅವ್ರ ಜವಾಬ್ದಾರಿ. ಅದು ಮಾಡಿ ಖಂಡಿತ ಮಾಡಬಹುದು. ಈಗ ಮಾಡೋಂಥ ಮನೋಶಕ್ತಿ ಇರ್ಬೇಕಷ್ಟೇ. ಏನೋ ಬರೀ ಅದು ನಂಗೆ ಬಿಡ್ತೀವಿ ಅಂದ್ರೆ ಈಗಲ್ಲ, ಹಂಗೇನ
ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ ನಾವು ಭ್ರಷ್ಟಾಚಾರ ಸಹಿಸಿಕೊಳ್ಳೋದಿಲ್ಲ, ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಕೊಡಿಸ್ತೀವಿ ಅಂತ ಹೇಳಿ.
ಅದೇ ಹೇಳ್ತಿದಾರೆ. ಈಗ ಯಾರು ಉಪ್ಪು ಕುಡಿದ ತಿಂದೋರ್ ನೀರು ಕುಡಿಲೇಬೇಕಲ್ಲ, ಅದನ್ನೇ ಮಾಡಿ ಅಂತ ನಾವ್ ಹೇಳ್ತಿರೋದು.
ಉಪ್ಪು ಕೇವಲ ಒಬ್ಬೊಬ್ರು ಮಿನಿಸ್ಟರ್ ತಿಂದಿದ್ದಾರ ಸರ್?
ನಾವ್ ಇಲ್ದೇ ಇರೋರು ಬೇರೆಯವ್ರಿಗೆ ಈಗ ಚೀಫ್ ಮಿನಿಸ್ಟರ್ ಮಾಡಿ ಅಂತ ಏನ್ ಮೇಡಮ್?
ನಿಮ್ಮ ಪ್ರಕಾರ ಉಪ್ಪು ತಿಂದಿರೋದು ಕೇವಲ ಒಬ್ಬ ಮಿನಿಸ್ಟರ್ ಮಾತ್ರನಾ ಸರ್ಕಾರದಲ್ಲಿ ಇನ್ಯಾ?
ಮೇಡಮ್, ಎಲ್ಲ ಅದ್ರಲ್ಲಿ ಆಡಿಯೋಲಿ ಹೇಳ್ತಾರೆ ನೋಡಿ, ಯಾರ್ಯಾರಿಂದ ಎಲ್ಲೆಲ್ಲಿಂದ ಕೊಡ್ಬೇಕು ಅಂತೇಳಿ. ಯಾವ್ದು ಮುಚ್ಚುಮರೆ ಇಲ್ಲ. ನಾನು ಇನ್ನೊಬ್ಬ ಯಾರೋ ಮಧ್ಯವರ್ತಿ ಹತ್ರ ಹೋಗಿ ಏನೋ ಮಾಡಿ ಹೇಳಿಲ್ಲ. ಅವ್ರ ಆಫೀಸರ್ ಸ್ಟ್ರೈಟ್ ಆಗಿ ನಂತರ ಮಾತಾಡಿರೋದು. ನಾವು ಇನ್ನೇನೇನೋ ಎಲ್ಲ ಕ್ರಿಯೇಟ್ ಮಾಡ್ಕೊಂಡ್ ತಂದಿರೋದಲ್ಲ. ಒಂದಲ್ಲ ಮೂರು ಆಡಿಯೋ ಕೊಟ್ಟಿದ್ದೀವಿ.
ಸರಿ
ಅಲ್ಲಿ ಜಾಯಿಂಟ್ ಕಮಿಷನರು ಇವರು ಎಲ್ಲ ಒಟ್ಟೊಟ್ಟು ಕುಂತ್ಕೊಂಡು ಮಾತಾಡ್ತಾರೆ. ಅವ್ರು ಎಲ್ಲ ಚೀಫ್ ಮಿನಿಸ್ಟರ್ ಆಗಲಿ ಪ್ರೈಮ್ ಮಿನಿಸ್ಟರ್ ಆಗಲಿ ಕೊಡ್ಲೇಬೇಕ್ರಿ ಅಂತ ನನ್ನ ಹತ್ರ ಓಪನ್ ಆಗಿ ಮಾಡೋದು. ನಾವೇನು ಅವ್ರು ಪ್ರವೋಕ್ ಮಾಡಿ ಮಾತಾಡಿಲ್ಲ.
ಸರಿ ಸರಿ. ಇವತ್ತಿನ ಚರ್ಚೆ
ನಾನು ಹೇಳಿದನು, ಇವೆಲ್ಲವೂ ಸಹಿತ ಇವಾಗ ಬಿಜೆಪಿಯ ವಿರುದ್ಧವಾಗಿರ್ತಕ್ಕಂಥ ಪಕ್ಷಗಳ ಆಡಳಿತ ಇರತಕ್ಕಂಥ ರಾಜ್ಯಗಳು, ಗಮನ ಇಟ್ಕೊಳ್ಳಿ, ಅಲ್ಲೆಲ್ಲವೂ ಸಹಿತ ಇಡಿನೇ ಹೋಗಿದೆ. ಅದು
ನೀವು ಅದಕ್ಕೆ ಹೇಳಿದ್ರೆ ಅವಾಗ್ಲೇ ಇಲ್ಲಿ ಇನ್ನೂ ಇಡಿ ಬಂದಿಲ್ಲ ಅಂತ ಹೇಳಿ. ನನ್ನ ಹತ್ರ ಕಡೆ ಒಂದ್ ನಿಮಿಷ ಇರೋದ್ರಿಂದ ಲಕ್ಷ್ಮೀನಾರಾಯಣ್ ಸರ್, ನಿಮ್ಮ ಹತ್ರ ನಿಜವಾಗ್ಲೂ ದಾಖಲೆಗಳಿದೆ ಅಂತಂದ್ರೆ ಈ ಪ್ರಕರಣದಲ್ಲಿ ನೀವು ಆರೋಪ ಮಾಡಿದ ಮಿನಿಸ್ಟರ್ ತಿಮ್ಮಾಪುರಿ ಅವರನ್ನ ಕೆಳಗಿಳಿಸುವಷ್ಟು ಸ್ಟಫ್ ಇದೆಯಾ ನಿಮ್ಮ ಕಂಪ್ಲೇಂಟ್ ನಲ್ಲಿ?
ಇನ್ನೂ ಬಂದಿಲ್ಲ, ಇಷ್ಟರಲ್ಲೇ ಬರುತ್ತೆ.
ಮೇಡಮ್, ನನ್ನ ಹತ್ರ ಏನಿದೆಯೋ ಅದು ಪೂರ್ತಿ ಕೊಟ್ಟಿದೆ. ಅದು ಇನ್ವೆಸ್ಟಿಗೇಷನ್ ಮಾಡಿ, ಈ ಇನ್ವೆಸ್ಟಿಗೇಷನ್ ಸಂಸ್ಥೆ ಅದ್ರ ಬಗ್ಗೆ ಆಕ್ಷನ್ ತಗೊಂಡು ನಾನು ಏನಿದೆಯೋ ಅದು ಕೊಟ್ಟಿದ್ದೀನಿ. ಅದರಿಂದ ಇನ್ವೆಸ್ಟಿಗೇಷನ್ ಮಾಡೋಂಥದ್ದು ಅವ್ರ ಜವಾಬ್ದಾರಿ. ಅದು ಮಾಡಿ ಖಂಡಿತ ಮಾಡಬಹುದು. ಈಗ ಮಾಡೋಂಥ ಮನೋಶಕ್ತಿ ಇರ್ಬೇಕಷ್ಟೇ. ಏನೋ ಬರೀ ಅದನ್ನ ಹಂಗೆ ಬಿಡ್ತೀವಿ ಅಂದ್ರೆ ಆಗಲ್ಲ.
ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ ನಾವು ಭ್ರಷ್ಟಾಚಾರ ಸಹಿಸಿಕೊಳ್ಳೋದಿಲ್ಲ, ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಕೊಡಿಸ್ತೀವಿ ಅಂತ ಹೇಳಿ.
ಹಂಗೇನ ಅದೇ ಹೇಳ್ತಿದಾರೆ. ಈಗ ಯಾರು ಉಪ್ಪು ಕುಡಿದ ತಿಂದೋರು ನೀರು ಕುಡಿಲೇಬೇಕಲ್ಲ, ಅದನ್ನೇ ಮಾಡಿ ಅಂತ ನಾವ್ ಹೇಳ್ತಾ ಇರೋದು.
ಉಪ್ಪು ಕೇವಲ ಅವರೊಬ್ರು ಮಿನಿಸ್ಟರ್ ತಿಂದಿದ್ದಾರ ಸರ್?
ನಾವ್ ಇಲ್ದೇ ಇರೋರು ಬೇರೆಯವ್ರಿಗೆ ಈಗ ಚೀಫ್ ಮಿನಿಸ್ಟರ್ ಮಾಡಿ ಅಂತ ಏನ್ ಮೇಡಮ್?
ನಿಮ್ಮ ಪ್ರಕಾರ ಉಪ್ಪು ತಿಂದಿರೋದು ಕೇವಲ ಒಬ್ಬ ಮಿನಿಸ್ಟರ್ ಮಾತ್ರನಾ ಸರ್ಕಾರದಲ್ಲಿ ಇನ್ಯಾ?
ಮೇಡಮ್, ಎಲ್ಲ ಅದ್ರಲ್ಲಿ ಆಡಿಯೋಲ್ಲಿ ಹೇಳ್ತಾರೆ ನೋಡಿ, ಯಾರ್ಯಾರಿಂದ ಎಲ್ಲೆಲ್ಲಿಂದ ಕೊಡ್ಬೇಕು ಅಂತೇಳಿ. ಯಾವ್ದು ಮುಚ್ಚುಮರೆ ಇಲ್ಲ. ನಾನು ಇನ್ನೊಬ್ಬ ಯಾರೋ ಮಧ್ಯವರ್ತಿ ಹತ್ರ ಹೋಗಿ ಏನೋ ಮಾಡಿ ಹೇಳಿಲ್ಲ. ಅವ್ರ ಆಫೀಸರ್ ಸ್ಟ್ರೈಟ್ ಆಗಿ ನಂತರ ಮಾತಾಡಿರೋದು. ನಾವು ಇನ್ನೇನೇನೋ ಎಲ್ಲ ಕ್ರಿಯೇಟ್ ಮಾಡ್ಕೊಂಡ್ ತಂದಿರೋದಲ್ಲ. ಒಂದಲ್ಲ ಮೂರು ಆಡಿಯೋ ಕೊಟ್ಟಿದ್ದೀವಿ.
ಸರಿ
ಅಲ್ಲಿ ಜಾಯಿಂಟ್ ಕಮಿಷನರು ಇವರು ಎಲ್ಲ ಒಟ್ಟೊಟ್ಟು ಕುಂತ್ಕೊಂಡು ಮಾತಾಡ್ತಾರೆ. ಅವ್ರು ಎಲ್ಲ ಚೀಫ್ ಮಿನಿಸ್ಟರ್ ಆಗಲಿ ಪ್ರೈಮ್ ಮಿನಿಸ್ಟರ್ ಆಗಲಿ ಕೊಡ್ಲೇಬೇಕ್ರಿ ಅಂತ ನನ್ನ ಹತ್ರ ಓಪನ್ ಆಗಿ ಮಾಡೋದು. ನಾವೇನು ಅವ್ರು ಪ್ರವೋಕ್ ಮಾಡಿ ಮಾತಾಡಿಲ್ಲ.
ಸರಿ ಸರಿ, ಇವತ್ತಿನ
ನಾನು ಹೇಳಿದನು, ಇವೆಲ್ಲವೂ ಸಹಿತ ಇವಾಗ ಬಿಜೆಪಿಯ ವಿರುದ್ಧವಾಗಿರ್ತಕ್ಕಂಥ ಪಕ್ಷಗಳ ಆಡಳಿತ ಇರತಕ್ಕಂಥ ರಾಜ್ಯಗಳು, ಗಮನ ಇಟ್ಕೊಳ್ಳಿ. ಅಲ್ಲೆಲ್ಲವೂ ಸಹಿತ ಇಡಿನೇ ಹೋಗಿದೆ. ಅದು
ನೀವು ಅದಕ್ಕೆ ಹೇಳಿದ್ರೆ ಅವಾಗ್ಲೇ ಇಲ್ಲಿ ಇನ್ನೂ ಇಡಿ ಬಂದಿಲ್ಲ ಅಂತ ಹೇಳಿ. ನನ್ನ ಹತ್ರ ಕಡೆ ಒಂದ್ ನಿಮಿಷ ಇರೋದ್ರಿಂದ ಲಕ್ಷ್ಮೀನಾರಾಯಣ್ ಸರ್, ನಿಮ್ಮ ಹತ್ರ ನಿಜವಾಗ್ಲೂ ದಾಖಲೆಗಳಿದೆ ಅಂತಂದ್ರೆ ಈ ಪ್ರಕರಣದಲ್ಲಿ ನೀವು ಆರೋಪ ಮಾಡಿದ ಮಿನಿಸ್ಟರ್ ತಿಮ್ಮಾಪುರಿ ಅವರನ್ನ ಕೆಳಗಿಳಿಸುವಷ್ಟು ಸ್ಟಫ್ ಇದೆಯಾ ನಿಮ್ಮ ಕಂಪ್ಲೇಂಟ್ ನಲ್ಲಿ?
ಇನ್ನೂ ಬಂದಿಲ್ಲ, ಇಷ್ಟರಲ್ಲೇ ಬರುತ್ತೆ.
ಮೇಡಮ್, ನನ್ನ ಹತ್ರ ಏನಿದೆಯೋ ಅದು ಪೂರ್ತಿ ಕೊಟ್ಟಿದೆ. ಅದು ಇನ್ವೆಸ್ಟಿಗೇಷನ್ ಮಾಡಿ, ಈ ಇನ್ವೆಸ್ಟಿಗೇಷನ್ ಸಂಸ್ಥೆ ಅದ್ರ ಬಗ್ಗೆ ಆಕ್ಷನ್ ತಗೊಂಡು ನಾನು ಏನಿದೆಯೋ ಅದು ಕೊಟ್ಟಿದ್ದೀನಿ. ಅದರಿಂದ ಇನ್ವೆಸ್ಟಿಗೇಷನ್ ಮಾಡೋಂಥದ್ದು ಅವ್ರ ಜವಾಬ್ದಾರಿ. ಅದು ಮಾಡಿ ಖಂಡಿತ ಮಾಡಬಹುದು. ಈಗ ಮಾಡೋಂಥ ಮನೋಶಕ್ತಿ ಇರ್ಬೇಕಷ್ಟೇ. ಏನೋ ಬರೀ ಅದನ್ನ ಹಂಗೆ ಬಿಡ್ತೀವಿ ಅಂದ್ರೆ ಆಗಲ್ಲ.
ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ ನಾವು ಭ್ರಷ್ಟಾಚಾರ ಸಹಿಸಿಕೊಳ್ಳೋದಿಲ್ಲ, ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಕೊಡಿಸ್ತೀವಿ ಅಂತ ಹೇಳಿ.
ಹಂಗೇನ ಅದೇ ಹೇಳ್ತಿದಾರೆ. ಈಗ ಯಾರು ಉಪ್ಪು ಕುಡಿದ ತಿಂದೋರು ನೀರು ಕುಡಿಲೇಬೇಕಲ್ಲ, ಅದನ್ನೇ ಮಾಡಿ ಅಂತ ನಾವ್ ಹೇಳ್ತಾ ಇರೋದು.
ಉಪ್ಪು ಕೇವಲ ಅವರೊಬ್ರು ಮಿನಿಸ್ಟರ್ ತಿಂದಿದ್ದಾರ ಸರ್?
ನಾವ್ ಇಲ್ದೇ ಇರೋರು ಬೇರೆಯವ್ರಿಗೆ ಈಗ ಚೀಫ್ ಮಿನಿಸ್ಟರ್ ಮಾಡಿ ಅಂತ ಏನ್ ಮೇಡಮ್?
ನಿಮ್ಮ ಪ್ರಕಾರ ಉಪ್ಪು ತಿಂದಿರೋದು ಕೇವಲ ಒಬ್ಬ ಮಿನಿಸ್ಟರ್ ಮಾತ್ರನಾ ಸರ್ಕಾರದಲ್ಲಿ ಇನ್ಯಾ?
ಮೇಡಮ್, ಎಲ್ಲ ಅದ್ರಲ್ಲಿ ಆಡಿಯೋಲ್ಲಿ ಹೇಳ್ತಾರೆ ನೋಡಿ, ಯಾರ್ಯಾರಿಂದ ಎಲ್ಲೆಲ್ಲಿಂದ ಕೊಡ್ಬೇಕು ಅಂತೇಳಿ. ಯಾವ್ದು ಮುಚ್ಚುಮರೆ ಇಲ್ಲ. ನಾನು ಇನ್ನೊಬ್ಬ ಯಾರೋ ಮಧ್ಯವರ್ತಿ ಹತ್ರ ಹೋಗಿ ಏನೋ ಮಾಡಿ ಹೇಳಿಲ್ಲ. ಅವ್ರ ಆಫೀಸರ್ ಸ್ಟ್ರೈಟ್ ಆಗಿ ನಂತರ ಮಾತಾಡಿರೋದು. ನಾವು ಇನ್ನೇನೇನೋ ಎಲ್ಲ ಕ್ರಿಯೇಟ್ ಮಾಡ್ಕೊಂಡ್ ತಂದಿರೋದಲ್ಲ. ಒಂದಲ್ಲ ಮೂರು ಆಡಿಯೋ ಕೊಟ್ಟಿದ್ದೀವಿ.
ಸರಿ
ಅಲ್ಲಿ ಜಾಯಿಂಟ್ ಕಮಿಷನರು ಇವರು ಎಲ್ಲ ಒಟ್ಟೊಟ್ಟು ಕುಂತ್ಕೊಂಡು ಮಾತಾಡ್ತಾರೆ. ಅವ್ರು ಎಲ್ಲ ಚೀಫ್ ಮಿನಿಸ್ಟರ್ ಆಗಲಿ ಪ್ರೈಮ್ ಮಿನಿಸ್ಟರ್ ಆಗಲಿ ಕೊಡ್ಲೇಬೇಕ್ರಿ ಅಂತ ನನ್ನ ಹತ್ರ ಓಪನ್ ಆಗಿ ಮಾಡೋದು. ನಾವೇನು ಅವ್ರು ಪ್ರವೋಕ್ ಮಾಡಿ ಮಾತಾಡಿಲ್ಲ.
ಸರಿ ಸರಿ, ಇವತ್ತಿನ ಚರ್ಚೆ
ನಾನು ಹೇಳಿದನು, ಇವೆಲ್ಲವೂ ಸಹಿತ ಇವಾಗ ಬಿಜೆಪಿಯ ವಿರುದ್ಧವಾಗಿರ್ತಕ್ಕಂಥ ಪಕ್ಷಗಳ ಆಡಳಿತ ಇರತಕ್ಕಂಥ ರಾಜ್ಯಗಳು, ಗಮನ ಇಟ್ಕೊಳ್ಳಿ. ಅಲ್ಲೆಲ್ಲವೂ ಸಹಿತ ಇಡಿನೇ ಹೋಗಿದೆ. ಅದು
ನೀವು ಅದಕ್ಕೆ ಹೇಳಿದ್ರೆ ಅವಾಗ್ಲೇ ಇಲ್ಲಿ ಇನ್ನೂ ಇಡಿ ಬಂದಿಲ್ಲ ಅಂತ ಹೇಳಿ. ನನ್ನ ಹತ್ರ ಕಡೆ ಒಂದ್ ನಿಮಿಷ ಇರೋದ್ರಿಂದ ಲಕ್ಷ್ಮೀನಾರಾಯಣ್ ಸರ್, ನಿಮ್ಮ ಹತ್ರ ನಿಜವಾಗ್ಲೂ ದಾಖಲೆಗಳಿದೆ ಅಂತಂದ್ರೆ ಈ ಪ್ರಕರಣದಲ್ಲಿ ನೀವು ಆರೋಪ ಮಾಡಿದ ಮಿನಿಸ್ಟರ್ ತಿಮ್ಮಾಪುರಿ ಅವರನ್ನ ಕೆಳಗಿಳಿಸುವಷ್ಟು ಸ್ಟಫ್ ಇದೆಯಾ ನಿಮ್ಮ ಕಂಪ್ಲೇಂಟ್ ನಲ್ಲಿ?
ಇನ್ನೂ ಬಂದಿಲ್ಲ, ಇಷ್ಟರಲ್ಲೇ ಬರುತ್ತೆ.
ಮೇಡಮ್, ನನ್ನ ಹತ್ರ ಏನಿದೆಯೋ ಅದು ಪೂರ್ತಿ ಕೊಟ್ಟಿದೆ. ಅದು ಇನ್ವೆಸ್ಟಿಗೇಷನ್ ಮಾಡಿ, ಈ ಇನ್ವೆಸ್ಟಿಗೇಷನ್ ಸಂಸ್ಥೆ ಅದ್ರ ಬಗ್ಗೆ ಆಕ್ಷನ್ ತಗೊಂಡು ನಾನು ಏನಿದೆಯೋ ಅದು ಕೊಟ್ಟಿದ್ದೀನಿ. ಅದರಿಂದ ಇನ್ವೆಸ್ಟಿಗೇಷನ್ ಮಾಡೋಂಥದ್ದು ಅವ್ರ ಜವಾಬ್ದಾರಿ. ಅದು ಮಾಡಿ ಖಂಡಿತ ಮಾಡಬಹುದು. ಈಗ ಮಾಡೋಂಥ ಮನೋಶಕ್ತಿ ಇರ್ಬೇಕಷ್ಟೇ. ನಾನು ಬರೀ ಅದನ್ನ ಹಂಗೆ ಬಿಡ್ತೀವಿ ಅಂದ್ರೆ ಆಗಲ್ಲ.
ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ ನಾವು ಭ್ರಷ್ಟಾಚಾರ ಸಹಿಸಿಕೊಳ್ಳೋದಿಲ್ಲ, ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಕೊಡಿಸ್ತೀವಿ ಅಂತ ಹೇಳಿ.
ಹಂಗೇನ ಅದೇ ಹೇಳ್ತಿದಾರೆ. ಈಗ ಯಾರು ಉಪ್ಪು ಕುಡಿದ ತಿಂದವ್ರು ನೀರು ಕುಡಿಲೇಬೇಕಲ್ಲ, ಅದನ್ನೇ ಮಾಡಿ ಅಂತ ನಾವ್ ಹೇಳ್ತಾ ಇರೋದು.
ಉಪ್ಪು ಕೇವಲ ಒಬ್ರು ಮಿನಿಸ್ಟರ್ ತಿಂದಿದ್ದಾರ ಸರ್?
ನಾವ್ ಇಲ್ದೇ ಇರೋ ಬೇರೆಯವ್ರಿಗೆ ಈಗ ಚೀಫ್ ಮಿನಿಸ್ಟರ್ ಮಾಡಿ ಅಂತ ಏನ್ ಮೇಡಮ್?
ನಿಮ್ಮ ಪ್ರಕಾರ ಉಪ್ಪು ತಿಂದಿರೋದು ಕೇವಲ ಒಬ್ಬ ಮಿನಿಸ್ಟರ್ ಮಾತ್ರನಾ ಸರ್ಕಾರದಲ್ಲಿ?
ಮೇಡಮ್, ಎಲ್ಲ ಅದ್ರಲ್ಲಿ ಆಡಿಯೋಲ್ಲಿ ಹೇಳ್ತಾರೆ ನೋಡಿ, ಯಾರ್ಯಾರಿಂದ ಎಲ್ಲೆಲ್ಲಿಂದ ಕೊಡ್ಬೇಕು ಅಂತೇಳಿ.
ಇನ್ಯಾರು?
ಯಾವ್ದು ಮುಚ್ಚುಮರೆ ಇಲ್ಲ. ನಾನು ಇನ್ನೊಬ್ಬ ಯಾರೋ ಮಧ್ಯವರ್ತಿ ಹತ್ರ ಹೋಗಿ ಏನೋ ಮಾಡಿ ಹೇಳಿಲ್ಲ. ಅವ್ರ ಆಫೀಸರ್ ಸ್ಟ್ರೈಟ್ ಆಗಿ ನಂತರ ಮಾತಾಡಿರೋದು. ನಾವು ಇನ್ನೇನು ಏನೋ ಎಲ್ಲ ಕ್ರಿಯೇಟ್ ಮಾಡ್ಕೊಂಡ್ ತಂದಿರೋದಲ್ಲ. ಒಂದಲ್ಲ ಮೂರು ಆಡಿಯೋ ಕೊಟ್ಟಿದ್ದೀವಿ.
ಸರಿ.
ಅಲ್ಲಿ ಜಾಯಿಂಟ್ ಕಮಿಷನರು ಇವರು ಎಲ್ಲ ಒಟ್ಟೊಟ್ಟು ಕುಂತ್ಕೊಂಡು ಮಾತಾಡ್ತಾರೆ. ಅವ್ರು ಎಲ್ಲ ಚೀಫ್ ಮಿನಿಸ್ಟರ್ ಆಗಲಿ ಪ್ರೈಮ್ ಮಿನಿಸ್ಟರ್ ಆಗಲಿ ಕೊಡ್ಲೇಬೇಕ್ರಿ ಅಂತ ನನ್ನ ಹತ್ರ ಓಪನ್ ಆಗಿ ಮಾಡೋದು. ನಾವೇನು ಅವ್ರು ಪ್ರವೋಕ್ ಮಾಡಿ ಮಾತಾಡಿಲ್ಲ.
ಸರಿ ಸರಿ, ಇವತ್ತಿನ ಚರ್ಚೆ
ನಾನು ಹೇಳಿದನು, ಇವೆಲ್ಲವೂ ಸಹಿತ ಇವಾಗ ಬಿಜೆಪಿಯ ವಿರುದ್ಧವಾಗಿರ್ತಕ್ಕಂಥ ಪಕ್ಷಗಳ ಆಡಳಿತ ಇರತಕ್ಕಂಥ ರಾಜ್ಯಗಳು, ಗಮನ ಇಟ್ಕೊಳ್ಳಿ. ಅಲ್ಲೆಲ್ಲವೂ ಸಹಿತ ಇಡಿನೇ ಹೋಗಿದೆ. ಅದು
ನೀವು ಅದಕ್ಕೆ ಹೇಳಿದ್ರೆ ಅವಾಗ್ಲೇ ಇಲ್ಲಿ ಇನ್ನೂ ಇಡಿ ಬಂದಿಲ್ಲ ಅಂತ ಹೇಳಿ. ನನ್ನ ಹತ್ರ ಕಡೆ ಒಂದ್ ನಿಮಿಷ ಇರೋದ್ರಿಂದ ಲಕ್ಷ್ಮೀನಾರಾಯಣ್ ಸರ್, ನಿಮ್ಮ ಹತ್ರ ನಿಜವಾಗ್ಲೂ ದಾಖಲೆಗಳಿದೆ ಅಂತಂದ್ರೆ ಈ ಪ್ರಕರಣದಲ್ಲಿ ನೀವು ಆರೋಪ ಮಾಡಿದ ಮಿನಿಸ್ಟರ್ ತಿಮ್ಮಾಪುರಿ ಅವರನ್ನ ಕೆಳಗಿಳಿಸುವಷ್ಟು ಸ್ಟಫ್ ಇದೆಯಾ ನಿಮ್ಮ ಕಂಪ್ಲೇಂಟ್ ನಲ್ಲಿ?
ಇನ್ನೂ ಬಂದಿಲ್ಲ, ಇಷ್ಟರಲ್ಲೇ ಬರುತ್ತೆ.
ಮೇಡಮ್, ನನ್ನ ಹತ್ರ ಏನಿದೆಯೋ ಅದು ಪೂರ್ತಿ ಕೊಟ್ಟಿದೆ. ಅದು ಇನ್ವೆಸ್ಟಿಗೇಷನ್ ಮಾಡಿ, ಈ ಇನ್ವೆಸ್ಟಿಗೇಷನ್ ಸಂಸ್ಥೆ ಅದ್ರ ಬಗ್ಗೆ ಆಕ್ಷನ್ ತಗೊಂಡು ನಾನು ಏನಿದೆಯೋ ಅದು ಕೊಟ್ಟಿದ್ದೀನಿ. ಅದರಿಂದ ಇನ್ವೆಸ್ಟಿಗೇಷನ್ ಮಾಡೋಂಥದ್ದು ಅವ್ರ ಜವಾಬ್ದಾರಿ. ಅದು ಮಾಡಿ ಖಂಡಿತ ಮಾಡಬಹುದು. ಈಗ ಮಾಡೋಂಥ ಮನೋಶಕ್ತಿ ಇರ್ಬೇಕಷ್ಟೇ. ನಾನು ಬರೀ ಅದನ್ನ ಹಂಗೆ ಬಿಡ್ತೀವಿ ಅಂದ್ರೆ ಆಗಲ್ಲ.
ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ ನಾವು ಭ್ರಷ್ಟಾಚಾರ ಸಹಿಸಿಕೊಳ್ಳೋದಿಲ್ಲ, ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಕೊಡಿಸ್ತೀವಿ ಅಂತ ಹೇಳಿ.
ಹಂಗೇನ ಅದೇ ಹೇಳ್ತಿದಾರೆ. ಈಗ ಯಾರು ಉಪ್ಪು ಕುಡಿದ ತಿಂದವ್ರು ನೀರು ಕುಡಿಲೇಬೇಕಲ್ಲ, ಅದನ್ನೇ ಮಾಡಿ ಅಂತ ನಾವ್ ಹೇಳ್ತಾ ಇರೋದು.
ಉಪ್ಪು ಕೇವಲ ಒಬ್ರು ಮಿನಿಸ್ಟರ್ ತಿಂದಿದ್ದಾರ ಸರ್?
ನಾವ್ ಇಲ್ದೇ ಇರೋ ಬೇರೆಯವ್ರಿಗೆ ಈಗ ಚೀಫ್ ಮಿನಿಸ್ಟರ್ ಮಾಡಿ ಅಂತ ಏನ್ ಮೇಡಮ್?
ನಿಮ್ಮ ಪ್ರಕಾರ ಉಪ್ಪು ತಿಂದಿರೋದು ಕೇವಲ ಒಬ್ಬ ಮಿನಿಸ್ಟರ್ ಮಾತ್ರನಾ ಸರ್ಕಾರದಲ್ಲಿ?
ಮೇಡಮ್, ಎಲ್ಲ ಅದ್ರಲ್ಲಿ ಆಡಿಯೋಲ್ಲಿ ಹೇಳ್ತಾರೆ ನೋಡಿ, ಯಾರ್ಯಾರಿಂದ ಎಲ್ಲೆಲ್ಲಿಂದ ಕೊಡ್ಬೇಕು ಅಂತೇಳಿ.
ಇನ್ಯಾರು?
ಯಾವ್ದು ಮುಚ್ಚುಮರೆ ಇಲ್ಲ. ನಾನು ಇನ್ನೊಬ್ಬ ಯಾರೋ ಮಧ್ಯವರ್ತಿ ಹತ್ರ ಹೋಗಿ ಏನೋ ಮಾಡಿ ಹೇಳಿಲ್ಲ. ಅವ್ರ ಆಫೀಸರ್ ಸ್ಟ್ರೈಟ್ ಆಗಿ ನಂತರ ಮಾತಾಡಿರೋದು. ನಾವು ಇನ್ನೇನು ಏನೋ ಎಲ್ಲ ಕ್ರಿಯೇಟ್ ಮಾಡ್ಕೊಂಡ್ ತಂದಿರೋದಲ್ಲ. ಒಂದಲ್ಲ ಮೂರು ಆಡಿಯೋ ಕೊಟ್ಟಿದ್ದೀವಿ.
ಸರಿ.
ಅಲ್ಲಿ ಜಾಯಿಂಟ್ ಕಮಿಷನರು ಇವರು ಎಲ್ಲ ಒಟ್ಟೊಟ್ಟು ಕುಂತ್ಕೊಂಡು ಮಾತಾಡ್ತಾರೆ. ಅವ್ರು ಎಲ್ಲ ಚೀಫ್ ಮಿನಿಸ್ಟರ್ ಆಗಲಿ ಪ್ರೈಮ್ ಮಿನಿಸ್ಟರ್ ಆಗಲಿ ಕೊಡ್ಲೇಬೇಕ್ರಿ ಅಂತ ನನ್ನ ಹತ್ರ ಓಪನ್ ಆಗಿ ಮಾಡೋದು. ನಾವೇನು ಅವ್ರು ಪ್ರವೋಕ್ ಮಾಡಿ ಮಾತಾಡಿಲ್ಲ.
ಸರಿ ಸರಿ, ಇವತ್ತಿನ ಚರ್ಚೆ.